Hi friends, welcome back to my YouTube channel ಬದುಕು. ನಾನಿವತ್ತು ಒಂದು ಹೊಸ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಲೈಕ್ ಇದು ವಾಟರ್ ಅಲ್ಲೇ ಬೆಳೆದಿರೋದು ನೋಡಿ, ಯಾವುದೇ ಸಾಯಿಲ್ ಯೂಸ್ ಮಾಡಿಲ್ಲ. ಸೊ ಪೈಪ್ ನ ಈ ತರ ರೌಂಡ್ ಆಗಿ ಕಟ್ ಮಾಡ್ಬಿಟ್ಟು ಅದ್ರೊಳಗಡೆ ವಾಟರ್ ಫಿಲ್ ಮಾಡ್ಬಿಟ್ಟು ಸೊ ಆರಾಮಾಗಿ ಜಸ್ಟ್ ಪ್ಲೇಸ್ ಮಾಡಿರೋದಷ್ಟೇ. ಸೊ ಎಷ್ಟು ಈಸಿ, ಕೈಯು ಮಣ್ಣಾಗಲ್ಲ, ಏನೂ ಆಗಲ್ಲ. ಜಸ್ಟ್ ಬರೋದು, ಜಸ್ಟ್ ರಿಮೂವ್ ಮಾಡಿ ನಾವು ಹಾರ್ವೆಸ್ಟ್ ಮಾಡಿ ನಾವು ಸಾಂಬಾರಿಗೂ ಕೂಡ ಯೂಸ್ ಮಾಡ್ಬೋದು. ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಪುದೀನ. ಪುದೀನ ನೋಡಿ ಎಷ್ಟು ಒತ್ತೊತ್ತಾಗಿ ಬಂದಿದೆ. ಇವನ್ ನಾವು ಅಂಗಡಿಲಿ ತಗೊಳ್ಳೋ ಅಷ್ಟೇ ಫುಲ್ ಹೆಲ್ತಿ ಆಗಿದೆ. ಸೊ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅನ್ನೋರ್ಗೆ ಅವ್ರ ಮನೇಲೆ ಆರ್ಗ್ಯಾನಿಕ್ ಆಗಿ ಬೆಳಿಬೋದು, ಯಾವುದೇ ಸಾಯಿಲ್ ಕೂಡ ಯೂಸ್ ಮಾಡ್ದಂಗೆ. ಸೊ ನೀವು ನೋಡ್ತಾ ಇರ್ಬೋದು ಇದು ಪ್ಲಾಂಟ್. ಅದೇನಂದ್ರೆ ಇವತ್ತು ಆ, ಬಹಳಷ್ಟು ಜನ ಎಲ್ಲರೂ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಾರೆ, ಮತ್ತೆ ಅದು ನಾರ್ಮಲ್ ಆಗಿ ಬಾಡಿಗೆ ಮನೆಗಳೇ ಆಗಿರುತ್ತೆ. ನೀರಲ್ಲೇ ಪ್ಲಾಂಟ್ಗಳನ್ನ ಬೆಳೆದಿರೋದು, ಯಾವುದೇ ರೀತಿ ಮಣ್ಣು ಯೂಸ್ ಮಾಡ್ದಂಗೆ, ಮತ್ತೆ ಕಡಿಮೆ ಸ್ಪೇಸ್ ಅಲ್ಲಿ ಈ ತರ ಒಂದು ವಾಲ್ ಸಿಕ್ಕಿದ್ರೆ ಆ ವಾಲ್ಗೆನೆ ಪೈಪ್ಗಳನ್ನ ನೇತಾಕ್ಬಿಟ್ಟು ಅದ್ರಲ್ಲಿ ನೀರ್ನ ಸ್ಟೋರ್ ಮಾಡ್ಬಿಟ್ಟು ಅದರಿಂದ ಗಿಡ ಬೆಳೆದಿರೋ ಒಂದು ಆ ಕಥೆನ ನಿಮ್ ಮುಂದೆ ತರ್ತಾ ಇದ್ದೀನಿ. ಅದು ಒಂದು ಟೆಕ್ಕಿ, ಆ, ಇದು ಈ ತರ ಒಂದು ಆಪ್ಷನ್, ಇದೇನು ಹೊಸ ಆಪ್ಷನ್ ಅಂತ ಅಲ್ಲ. ಇದನ್ನ ಯಾವ ರೀತಿ ನೀರಲ್ಲಿ ಗಿಡನ ಬೆಳೆಯೋದು, ಆ ಇದಕ್ಕೆಲ್ಲ ಏನೇನು ಯೂಸ್ ಮಾಡಿದ್ದಾರೆ, ಏನೇನ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಇದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ, ಸೊ ಇದು ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇವತ್ತು ನಿಮ್ ಮುಂದೆ ತರ್ತಾ ಇದ್ದೀನಿ. ಬನ್ನಿ ಆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ನನ್ನ ಲೇಟೆಸ್ಟ್ ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಇವರೊಬ್ರು ಟೆಕ್ಕಿ ಇನೋವೇಟಿವ್ ಮೆಥಡ್ ಯೂಸ್ ಮಾಡಿ ಸೊ ಈ ಗಿಡಗಳನ್ನೆಲ್ಲ ಬೆಳೆದಿರೋದು. ಆ ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಂಡು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೆಂಗ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಇಂಟ್ರಡಕ್ಷನ್ ಮುಖಾಂತರ.
ಹಲೋ, ನಮಸ್ಕಾರ. ನನ್ನ ಹೆಸರು ಶಶಾಂಕ್ ಅಂತ. ಆ, ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಹಾರ್ಡ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹೈಡ್ರೋಪೋನಿಕ್ಸ್, ಸೊ ಹೈಡ್ರೋಪೋನಿಕ್ಸ್ ಅಂತ ಹೇಳಿದ್ರೆ ನೀರಲ್ಲಿ ಬೆಳೆಯುವ ಗಿಡಗಳಿಗೆ ಗಿಡಗಳ ವಿಧಾನಕ್ಕೆ ಹೈಡ್ರೋಪೋನಿಕ್ಸ್ ಅಂತ ಹೇಳ್ತೀವಿ. ಆ, ಇವಾಗ ಏನ್ ಮಾಡಿದೀವಿ ಅಂದ್ರೆ ಆ, ಒಂದು ಮೂರ್ ಇಂಚ್ ಪೈಪ್ ತಗೊಂಡಿದೀವಿ. ಸೊ ಆ ಪೈಪ್ ಅಲ್ಲಿ ಹೋಲ್ಸ್ ಮಾಡ್ಕೊಂಡಿದೀವಿ ಡ್ರಿಲ್ಲಿಂಗ್ ಮಿಷಿನ್ ಅಲ್ಲಿ. ಸೊ ಇಲ್ಲಿ ನೀವು ನೋಡ್ಬೋದು, ಸೊ ಯಾವ ತರ ಹೋಲ್ಸ್ ಮಾಡ್ಕೊಂಡಿದೀವಿ ಅಂತ. ಸೊ ಈ ಪ್ರತಿಯೊಂದು ಹೋಲಿಗೆ ನೆಟ್ ಪಾಟ್ ಅಂತ ಒಂದ್ ಸಿಗುತ್ತೆ. ಸೊ ಇದು ನಿಮ್ಗೆ ಈಸಿಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಅಥವಾ ಔಟ್ಸೈಡ್ ಸ್ಟೋರ್ಸ್ ಅಲ್ಲೂ ಸಿಗುತ್ತೆ. ಬೇಕಾದ್ರೆ ಈ ಕಡೆ ನೆಟ್ ಪಾಟ್ ಒಳಗಡೆ ಈ ಫ್ಲೈ ಆಶ್ ಅಂತ ಯೂಸ್ ಮಾಡ್ಕೊಂಡಿದೀವಿ. ಫ್ಲೈ ಆಶ್ ಇದೇನಕ್ಕೆ ಅಂದ್ರೆ, ಸಿನ್ಸ್ ನಾವು ಮಣ್ಣು ಯೂಸ್ ಮಾಡ್ತಿಲ್ಲ ಅಲ್ಲ, ಸೊ ಸಪ್ ಪ್ಲಾಂಟ್ ಸಪೋರ್ಟಿಗೋಸ್ಕರ ಈ ಫ್ಲೈ ಆಶ್ ಅನ್ನೋದು ಯೂಸ್ ಮಾಡ್ಕೊಂಡಿದೀವಿ. ಸೊ ಫಸ್ಟ್ ಸ್ಟಾರ್ಟಿಂಗ್ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಗುಡ್ ಕ್ವಾಲಿಟಿ ಸೀಡ್ಸ್, ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಪಾಲಕ್ ನೋಡ್ಬೋದು. ಆ ಸೀಡ್ಸ್ ಅನ್ನ ನಾವು ಜರ್ಮಿನೇಟ್ ಮಾಡ್ತೀವಿ, ಕೋಕೋ ಪೀಟಲ್ಲಿ ಜರ್ಮಿನೇಟ್ ಮಾಡ್ತೀವಿ. ಸೊ ಅದು ಒಂದು two leaves or three leaves ಬಂದಾದ್ಮೇಲೆ ಆ, ನಾವು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಸೊ ಈ ಟ್ರಾನ್ಸ್ಫರ್ ಮಾಡಿ ಇದರಲ್ಲಿ ನೀರ್ ತುಂಬಿಸ್ತೀವಿ. ಆಲ್ಮೋಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನೀರ್ ತುಂಬಿಸ್ತೀವಿ. ಸೊ ಆಮೇಲೆ ಆ, ಒಂದು ತ್ರೀ ಟು ಫೋರ್ ಡೇಸ್ ಹಂಗೆ ಬಿಡ್ತೀವಿ, ಏನು ನ್ಯೂಟ್ರಿಯೆಂಟ್ಸ್ ಏನು ಆ್ಯಡ್ ಮಾಡಲ್ಲ. ಸೊ ಆಮೇಲೆ ಒಂದು ತ್ರೀ ಫೋರ್ ಡೇಸ್ ಆದ್ಮೇಲೆ will add nutrients. ಈ ಆ, ಇದೇನಿರುತ್ತೆ ಪೈಪಿಗೆ, ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಆ್ಯಡ್ ಮಾಡ್ಕೊಂಡು.
ನಾರ್ಮಲ್ ಆಗಿ ಎಲ್ಲಾರ ನೀರ್ ಸ್ಟೋರ್ ಮಾಡಿದ್ರೆ ಈ ಹುಳ ಆಗುತ್ತೆ, ಈ ಇನ್ಸೆಕ್ಟ್ಸ್ ಎಲ್ಲ ಬರುತ್ತಲ್ವಾ, ಸೊ ಅದನ್ನೆಲ್ಲ ಹೆಂಗ್ ಅವಾಯ್ಡ್ ಮಾಡೋದು ಇದ್ರಲ್ಲಿ?
ಕರೆಕ್ಟ್. ಸೊ ಇವಾಗ ಇ- ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಪಂಪ್ ಇದೆ, ಏರ್ ಪಂಪ್ ಇದೆ.
ಓಕೆ, Okay.
So ಈ ಏರ್ ಪಂಪ್ ಆದ್ರೂ ಯೂಸ್ ಮಾಡ್ಬೋದು ಅಥವಾ Aquarium pump ಆದ್ರೂ ಯೂಸ್ ಮಾಡ್ಬೋದು.
ಹ್ಮ್
ಸೊ ಈ ಪಂಪ್ ನಾವ್ ಏನ್ ಮಾಡಿದೀವಿ, ಒಂದು ಪೈಪ್ ಮುಖಾಂತರ ಇಲ್ಲಿ ಒಂದು bubbler ಅಂತ ಯೂಸ್ ಮಾಡಿದೀವಿ. ಇವಾಗ ನೀವು ಅಕ್ವೇರಿಯಮ್ಸ್ ಅಲ್ಲೆಲ್ಲ ನೋಡಿರ್ತೀರಾ.
ಓಕೆ.
ಸೊ ಅದು ಏರ್ ಪಂಪ್ ಆದಾಗ ಬಬಲ್ಸ್ ಫಾರ್ಮ್ ಆಗುತ್ತೆ ನೀರಲ್ಲಿ.
ಹ್ಮ್ ಹ್ಮ್ ಓಕೆ.
ಸೊ ಅದರಿಂದ ಏನಾಗುತ್ತೆ ಅಂದ್ರೆ oxygen level of water increase ಆಗುತ್ತೆ.
hmm ಓಕೆ.
ಸೊ ಅವಾಗ ಪ್ಲಾಂಟ್ಸ್ ಒಂದು ಪ್ಲಾಂಟ್ಸ್ ರೂಟ್ಸ್ ಏನಿರುತ್ತೆ ಅದು ರಾಟ್ ಆಗಲ್ಲ.
ಹ್ಮ್
ಸೊ ಇನ್ನೊಂದು ಈ ಮಸ್ಕಿಟೋ ಬ್ರೀಡಿಂಗ್ ಅದೆಲ್ಲ ಅವಾಯ್ಡ್ ಆಗುತ್ತೆ.
ಓಕೆ. ಸೊ ಇದೆಲ್ಲ ಇದು ಸೊ ಇದೇ ಮೋಟರ್ ಇಂದ ನೀವು ಏರ್ನ ಇಲ್ಲಿ ಪುಷ್ ಮಾಡ್ತಾ ಇದ್ದೀರಾ?
ಹೌದು ಹೌದು. ಸೊ ಇಲ್ಲಿ ನೋಡ್ಬೋದು ನಾವೇನ್ ಮಾಡಿದೀವಿ ಅಂದ್ರೆ ಎರಡು ಮೋಟರ್ ಯೂಸ್ ಮಾಡಿದೀವಿ.
ಓಕೆ ಓಕೆ.
ಸೊ ಒಂದೇ ಮೋಟರ್ ಇಂದ ಎರಡು ಪೈಪಿಗೂ ಸಪ್ಲೈ ಮಾಡ್ತೀವಿ.
ಹ್ಮ್ ಸೊ ರುಟೀನ್ ಯಾ ಎಷ್ಟು ಟೈಮ್ ವರೆಗೂ ಆ ಮೋಟರ್ ಆನ್ ಆಗಿರುತ್ತೆ ಇದರಲ್ಲಿ?
ಸೊ ನಾವು ಈ ಮೆಕ್ಯಾನಿಸಮ್ ಅಲ್ಲಿ ಇಲ್ಲಿರೋ ಸೆಟಪ್ ಅಲ್ಲಿ ನಾವು ಆಕ್ಚುಲಿ ಸೋಲಾರ್ ಪ್ಯಾನಲ್ ಕನೆಕ್ಟ್ ಮಾಡಿದೀವಿ ಡೈರೆಕ್ಟ್ ಆಗಿ.
ಓ, ಡೈರೆಕ್ಟ್ ಸೋಲಾರ್ ಪ್ಯಾನಲ್.
ಹೌದು.
Okay
so ಇವಾಗ ಡೇ ಟೈಮ್ ಪೀಕ್ ಸನ್ಲೈಟ್ ಯಾವಾಗಿರುತ್ತೆ around ten o'clock to maybe four o'clock, so ಅಷ್ಟರಲ್ಲಿ ಆನ್ ಆಗಿರುತ್ತೆ.
okay. Hmm hmm So every day solar ಯಾವಾಗ ಇರುತ್ತೋ ಅವಾಗೆಲ್ಲ ಆನ್ ಆಗಿ ಓಡ್ತಾನೆ ಇರುತ್ತೆ.
ಉಳಿದಿದೆಲ್ಲ time of ಆಗಿರುತ್ತೆ, ಆನ್ ಆಗಿ ಓಡ್ತಾ ಇರುತ್ತೆ. Because ಏನು ಎನರ್ಜಿ ಇದಿರಲ್ಲ ಅಲ್ಲ, ಎಕ್ಸ್ಟರ್ನಲ್ ನಾವೇನು ಕೊಡೋದು ನೆಸಿಟಿ ಇಲ್ಲ ಅಲ್ಲ.
ಸೊ ಓಕೆ, ಸೊ ಕಂಪ್ಲೀಟ್ ನಾವು ಏನು ಎಕ್ಸ್ಟ್ರಾ ಖರ್ಚಿಲ್ದಂಗೆ ಲೈಕ್ ಸನ್ಲೈಟ್ ಯೂಸ್ ಮಾಡಿ ಅದಕ್ಕೆ ಏರ್ ಪುಷ್ ಮಾಡ್ತಾ ಇದೀರಾ, ಮತ್ತೆ ವಾಟರ್ ಎಲ್ಲ ಬೆಳೀತಾ ಇದ್ದೀರಾ.
ಹೌದು, ಖಂಡಿತ. ಹೌದು ಹೌದು. ಸೊ ನೋಡಿ ಈ ಲೆವೆಲ್ ಕಟ್ ಮಾಡ್ಕೊಂಡ್ರೆ ಸೊ ಅದು ಮತ್ತೆ ರೀಜನರೇಟ್ ಆಗುತ್ತೆ.
ಹ್ಮ್ ಸೊ ನೀವು ಕಟ್ ಮಾಡ್ಬೇಕಾದ್ರೆ ಫುಲ್, ಬಟ್ ಇವಾಗ ನೀವು ಕಟ್ ಮಾಡ್ಬೇಕಾದ್ರೆ ಇದು ರೂಟ್ಸ್ ಎಲ್ಲ ಶೇಕ್ ಆಗುತ್ತಲ್ವಾ, ಅದರಿಂದ ಏನಾರ ಗಿಡ ಹಾಳಾಗುತ್ತಾ ಅಂತ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಅದ ಅದೇನು ಎಫೆಕ್ಟ್ ಆಗಲ್ಲ.
ಓಕೆ ಓಕೆ
ಸ್ವಲ್ಪ ರೋಬಸ್ಟ್ ಆಗಿದೆ.
ಓಕೆ. ಸರ್, ಇವಾಗ ನೀವು ಇಲ್ಲಿ ಇಷ್ಟು ಪ್ಲಾಂಟ್ಗಳಿದೆ, ಸೊ ಇದಿಷ್ಟೇ ಪ್ಲಾಂಟಾ ನಿಮ್ದು?
ಹ್ಮ್
ಬೇರೆ ಕಡೆ ನೀವು ಜರ್ಮಿನೇಟ್ ಮಾಡೋದು ಹೆಂಗ್ ಮಾಡ್ತಾ ಇದೀರಾ, ಮತ್ತೆ ಬೇರೆ ಪ್ಲಾಂಟ್ಸ್ ಕೂಡ ಏನಾರ ಬೆಳೆದಿದ್ದೀರಾ ಇದಲ್ದಲೆ ಇದ್ರ ಜೊತೆಗೆ?
ಸರ್ ಇದು ಒಂದು ಸೆಟಪ್ ಇದೆ, ಇನ್ನೊಂದು ವಿಂಡೋ ಸೈಡ್ ಒಂದು ಸೆಟಪ್ ಮಾಡ್ಕೊಂಡಿದೀವಿ.
ಓಕೆ. ಸೊ ಇದು ವಾಲ್ಗೆ ಅಡ್ಜಸ್ಟ್ ಮಾಡಿರೋದು. So normal.
ಹೌದು ಹೌದು, ಇದು ವಾಲ್ Adjust ಆಗಿದೆ ಮತ್ತೆ ಡೈರೆಕ್ಟ್ ಸನ್ಲೈಟ್ ಇದೆ, direct exposure out ಸೈಡ್ಗೆ.
Okay okay.
ಇನ್ನೊಂದು ನಾವು ಇಂಡೋರ್ಸ್ ಅಲ್ಲಿ ಬೆಳೆದಿದೀವಿ, ಬಟ್ ಸನ್ಲೈಟಿಗೋಸ್ಕರ ಕಿಟಕಿ ಪಕ್ಕ ಇಟ್ಟಿದೀವಿ.
ಸೊ ನಾರ್ಮಲ್ any ಕಿಟಕಿ ಪಕ್ಕ ಇಟ್ಕೊಟ್ರೆ ಅದು ಸನ್ಲೈಟು ಬರುತ್ತೆ, ನಿಮ್ ಸ್ಪೇಸು ಯೂಸ್ ಆಗುತ್ತೆ, ಮತ್ತೆ ಡೆಕೋರೇಟಿವ್ ಆಗುನು.
ಹೌದು ಹೌದು ಹೌದು, ನಿಜ, ಹೌದು.
ನಾವು ಬನ್ನಿ ನೋಡೋಣ.
ನೋಡೋಣ ಬನ್ನಿ ಸರ್. ನೋಡಿ, ಆ, ಇದು ಹೇಳಿದ್ನಲ್ಲ ಇವಾಗ ಇಂಡೋರ್ಸ್ ಬೆಳ್ದಿರೋದು ಇದು. ವಿಂಡೋದ ಏನಿದೆ ಗ್ರಿಲ್ ಏನಿದೆ ಅದಕ್ಕೆ ಅಟ್ಯಾಚ್ ಮಾಡಿರೋದು. Just using cable ties ಮಾಡಿರೋದು ಇದು.
Cable tie.
ಸೊ ಇದು ಸೇಮ್ ಕಾನ್ಸೆಪ್ಟ್, ಲೈಕ್ ಒಂದು ಪೈಪ್ ಮೂರ್ ಪೈಪ್ ತಗೊಂಡ್ಬಿಟ್ಟು ಹೋಲ್ಸ್ ಮಾಡ್ಬಿಟ್ಟು ಸೇಮ್ ನೆಟ್ ಪಾಟ್ಸ್ ಅಲ್ಲಿ ಹಾಕಿರೋದು.
ಓಕೆ.
ಸೊ ಇದು almost entire thing ninety percent palak ಇದೆ, ಒಂದು ಟೆನ್ ಪರ್ಸೆಂಟ್ ಲೆಟ್ಯೂಸ್ ಬೆಳೆದಿದ್ದೀವಿ.
ಪಾಲಕ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನೋಡ್ಬೋದು ಸೇಮ್ ಅಲ್ಲಿ ತೋರ್ಸದ್ನಲ್ಲ, these are the pumps.
okay. Pump. Okay.
So ಇಲ್ಲಿ ಹೌದು ಹೌದು.
So ಇದರಿಂದ ಏರು ಒಳಗಡೆ ಹೋಗುತ್ತೆ. ಓಕೆ.
ಸೊ ಇಲ್ಲಿ ಇಲ್ಲಿ ಇದು ಬೇರೆ ತರ ಮೆಕ್ಯಾನಿಸಮ್ ಮಾಡ್ಕೊಂಡಿದೀನಿ.
ಹ್ಮ್ ಹ್ಮ್
ಇದು ಒಂದು ಅಲೆಕ್ಸಾ ಸ್ಮಾರ್ಟ್ ಪ್ಲಗ್ ಕನೆಕ್ಟ್ ಮಾಡಿರೋದು.
ಓಕೆ.
ಸೊ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಟೈಮ್ ಸೆಟ್ ಮಾಡಿದ್ದೀನಿ.
ಹ್ಮ್
ಆಲ್ಮೋಸ್ಟ್ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಆನ್ ಆಗಂಗೆ ಮಾಡ್ಕೊಂಡಿದ್ದೀನಿ.
ಓಕೆ.
ಸೊ ಇದು ನಾರ್ಮಲ್ ಮೊಬೈಲ್ ಅಡಾಪ್ಟರ್. ಸೊ ಅಲ್ಲಿಂದ ಎಲ್ಲದಕ್ಕೂ ಕನೆಕ್ಟ್ ಆಗಿದೆ.
ಹ್ಮ್ ಸೊ ಈ ಪ್ಲಗ್ ನೀವು ಆನ್ಲೈನ್ ಸಾರಿ ಟೈಮಿಂಗ್ ಇಟ್ಟಿರೋದ್ರಿಂದ ಆಟೋಮೆಟಿಕ್ ಆಗಿ ಅದು ಕಂಟ್ರೋಲ್ ಆಗಿ ಡೈಲಿ ಅದೇ ನಾವು ಅದನ್ನ ಇದ್ರೊಳಗೆ ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು ಅನ್ನೋ
ಹೌದು, ನೆಸೆಸಿಟಿನೇ ಇಲ್ಲ. ನಾವು ಅದೇ ಇದು ಏನಂದ್ರೆ ನಿಮ್ಗೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ.
ಕಡಿಮೆ. ಓಕೆ.
ಆಲ್ಮೋಸ್ಟ್ ಇವಾಗ ಸಿನ್ಸ್ ಇದು ಇಷ್ಟು ಗ್ರೋ ಆಗಿರೋದ್ರಿಂದ ನಮಗೆ ಒಂದ್ ನಾಲ್ಕೈದು ದಿನಕ್ಕೆ ನೀರ್ ಹಾಕ್ಬೇಕಾಗತ್ತೆ.
ಹ್ಮ್ ಓಕೆ.
ಬಟ್ ಇದಕ್ಕೂ ಮುಂಚೆ ಒಂದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಆಲ್ಮೋಸ್ಟ್ ಟೂ ವೀಕ್ಸ್ ಹಂಗೆ ಬಿಡ್ಬೋದು without adding any water.
ಹ್ಮ್ Without adding water.
ಹೌದು ಹೌದು ಹೌದು.
ಹಾ, ಓಕೆ ಓಕೆ.
ಸೊ because ಇದು ಒಂದ್ ಸ್ವಲ್ಪ ಗ್ರೋ ಆಗಿದೆ, ಜಾಸ್ತಿ ಒಂದ್ ಸ್ವಲ್ಪ ನೀರು ಜಾಸ್ತಿ ಕುಡಿಯುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಒಂದು ತ್ರೀ ಫೋರ್ ಡೇಸಿಗೆ ಒಂದ್ ಸ್ವಲ್ಪ ಟಾಪ್ ಅಪ್ ಮಾಡ್ಬೇಕಾಗತ್ತೆ.
ಸೊ ಟಾಪ್ ಅಪ್ ಮಾಡ್ಬೇಕಾದ್ರೆ ಜಸ್ಟ್ ಈ ಪಾಟ್ ಒಳಗೆ ಡೈರೆಕ್ಟ್ ಇಲ್ಲೇ ಹಾಕಿದ್ರೆ ಅದು ಹಂಗೆ ಫ್ಲೋ ಆಗುತ್ತೆ.
ಹೌದು ಹೌದು, ಜಸ್ಟ್ ಡೈರೆಕ್ಟ್ ಆಗಿ ಇಲ್ಲೇ ಹಾಕ್ಬೋದು ಅಥವಾ ನೆಟ್ ಪಾಟ್ ತೆಗೆದ್ಬಿಟ್ಟು ಹಾಕ್ಬೋದು.
ಹ್ಮ್ ಓಕೆ.
ಸೊ ನಾನು ನ್ಯೂಟ್ರಿಯೆಂಟ್ಸ್ ಹೇಳಿದ್ನಲ್ಲ, ಸೊ ಈ ತರ ಒಂದು ಸಿಗತ್ತೆ, ಟ್ಯೂಬ್ ಸಿಗತ್ತೆ.
ಹ್ಮ್ ಓಕೆ.
ಸೊ ಈ ಟ್ಯೂಬ್ ಅಲ್ಲಿ ಇಲ್ಲಿ ನಿಮ್ಗೆಲ್ಲ ರೀಡಿಂಗ್ ಸಿಗತ್ತೆ, ಎಷ್ಟು ಎಮ್ ಎಲ್ ಅಂತ ಅಂದ್ಬಿಟ್ಟು.
ಎಷ್ಟು ಎಮ್ ಎಲ್ ಅಂತ. ಓಕೆ
ಸೊ ಅದನ್ನ ನೋಡ್ಕೊಂಡು ಇದು nutrients.
ಓಕೆ. ಸೊ ನೀವು ರೆಡಿ ಮಾಡಿ ಇಟ್ಕೊಂಡಿರೋದು ಇದು.
ಸೊ ನಾನು ಇದು ರೆಡಿ ಮಾಡಿ ಇಟ್ಕೊಂಡಿರೋದು nitrogen, phosphorus, potassium.
Okay okay
So ಅದು ಪೌಡರ್ ಸಿಗುತ್ತೆ.
ಓಕೆ.
ಸೊ ಆ ಪೌಡರ್ ಆಡ್ ಮಾಡ್ಕೊಂಡು ನಾನು ಈ ತರ ಕಾನ್ಸಂಟ್ರೇಟೆಡ್ ಸೊಲ್ಯೂಷನ್ ಮಾಡ್ಕೊಂಡಿರೋದು. ಸೊ ಇದು ಕೋಕೋ ಪೀಟ್.
ಹ್ಮ್
ಈ ಟ್ರೇ ಒಳಗಡೆ ಒಂದು ಕಾಲ್ ಭಾಗ ಹಾಕೋಬೇಕು ಇವಾಗ ಫಸ್ಟ್ ಟೈಮು.
ಸೊ ಫುಲ್ ಕೋಕೋಪೀಟ್ನ ಫಿಲ್ ಮಾಡೋದು ಬೇಡ.
ಇಲ್ಲ ಇಲ್ಲ, first ಒಂದು ಕಾಲ್ ಭಾಗ ಹಿಂಗ್ ಕೋಕೋ ಪೀಟ್ ಹಾಕೋಬೇಕು.
Okay okay
ಈ ನಾಲ್ಕು ಪೋರ್ಷನ್ ತೋರಿಸ್ತೀನಿ ನಿಮ್ಗೆ ಹೆಂಗ್ ಮಾಡ್ಕೋಬೇಕಂತ.
ಓಕೆ okay
ಇದಾದ್ಮೇಲೆ good quality seeds use ಮಾಡಬೇಕು.
ಓಕೆ
ನಾನು ಎಷ್ಟೊಂದು ಸೀಡ್ಸ್ ಯೂಸ್ ಮಾಡಿದ್ದೇನೆ ಅಮೆಝಾನ್ದು ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಸಿಗೋಂಥದ್ದು.
ಓಕೆ okay.
So ನೋಡ್ಕೊಂಡು ತಗೋಬೇಕು.
ಇದು ಏನ್ ಗಿಡ ಇದು? ಏನ್ ಬೀಜ ಇದು?
ಸೊ ಇದು ಇವಾಗ ಸ್ಪಿನಾಚ್ ಪ್ಲಾಂಟ್ ಮಾಡ್ತಿರೋದು.
ಓಕೆ.
ಓಕೆ, ಸೊ ಒಂದಿಷ್ಟು ಸೀಡ್ಸ್ನ ಇದ್ರ ಉದುರ್ಸ್ಕೋಬೇಕು.
ಸೊ ನಾರ್ಮಲ್ ಆಗಿ ಒಂದ್ ಸ್ಪೀ ಸೀಡ್ಸ್ ಆದ್ರೆ ಆಗಲ್ಲ, ಕಷ್ಟ ಆಗುತ್ತಲ್ಲ. ಸೊ
ಆ ಇದರಲ್ಲಿ ಏನಾಗುತ್ತೆ ನಿಮ್ಗೆ ಫುಲ್ ಎಂಟೈರ್ ಸೀಡ್ಸ್ ಏನ್ ಹಾಕಿರ್ತಾರೆ ಜರ್ಮಿನೇಟ್ ಆಗ್ದಲೇ ಇರ್ಬೋದು. ಒಂದು eighty percent ninety percent germination expect expect ಮಾಡ್ಬೋದು.
ಹಾ okay ಓಕೆ
ಸೊ ಆದ್ರಿಂದ ಇವಾಗ ನೀವು ಎಲ್ಲಾನು ಒಟ್ಟಿಗೆ ಹಾಕೊಂಡ್ರು ಆಮೇಲೆ ಪ್ಲಾಂಟ್.
ಓಕೆ
ಸೊ ನೀವು ನೋಡ್ಬೋದು ಒಂದು ಒಂದು ಆರು ಏಳು ಸೀಡ್ ಹಾಕೊಂತ ಇದೀನಿ ಈಚ್ ಪೋರ್ಷನ್ಗೆ.
ಓಕೆ ಒಂದು ಪಾಟ್ಗೆ. ಓಕೆ.
ಸೊ ಆಮೇಲೆ ಅಟ್ಲೀಸ್ಟ್ ಒಂದ್ ಇಂಚು ಕೋಕೋಪೀಟ್ ಇರ್ಬೇಕು ಇದ್ರ ಮೇಲೆ.
ಮತ್ತೆ ಓಕೆ.
ಹೌದು. ಸೊ ತುಂಬಾ ಮೇಲ್ಗಡೆ ಹಾಕೋಬಾರ್ದು ಸೀಡ್ಸ್ನ, ಅವಾಗ ನಿಮ್ಗೆ ಸ್ಟೆಮ್ ಸ್ಟ್ರಾಂಗ್ ಇರಲ್ಲ.
ಹ್ಮ್ Okay.
So at least one inch ಒಳಗಡೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಹಾಕೊಂಡು ಒಂದ್ ಸ್ವಲ್ಪ ನೀರ್ ಹಾಕೋಬೇಕು.
ಓಕೆ. ಸೊ ಜರ್ಮಿನೇಟ್ ಆಗಕ್ಕೆ ಹೆಲ್ಪ್ ಆಗಕ್ಕೆ ಸೊ ಇನಿಷಿಯಲ್ ಆಗಿ ವಾಟರ್.
ಹೌದು, ನೆಸಿ ವಾಟರ್ ನೆಸಿಟಿ ಇರುತ್ತೆ.
ಓಕೆ
ಸೊ ಆಲ್ಮೋಸ್ಟ್ ಇದು ವೆಟ್ ಆಗೋವರೆಗೆ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು.
ಓಕೆ.
ಸೊ ನೀರ್ ಹಾಕೊಂಡಾದ್ಮೇಲೆ ಇದನ್ನ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಅಥವಾ ಒಂದು ಯಾವ್ದಾದ್ರು ಡಾರ್ಕ್ ಪ್ಲೇಸ್ ಅಲ್ಲಿ ಇದನ್ನ ಇಡ್ಬೇಕಾಗತ್ತೆ.
ಹ್ಮ್ ಸೊ ಮನೆ ಒಳಗಡೆ ಇಟ್ಟರು ನಡೆಯುತ್ತೆ.
ಆ ಮನೆ ಒಳಗಡೆ ಇಡ್ಬೋದು.
ಓಕೆ.
ಸೊ ಇದ್ ಮಾಡಿ ನೀವು ಒಂದು two weeks one or two ವೀಕ್ಸಿಗೆ you can expect growth like this.
ಸೊ ನೀವು ನೋಡ್ಬೋದು ಇಲ್ಲಿ ಇದು ಯಾವ ತರ ಇದು ಪಾಲಕ್ ಜರ್ಮಿನೇಟ್ ಆಗಿದೆ ಅಂತ.
ಸೊ ಇದು ಒನ್ ವೀಕ್ ಒಳಗಡೆ ಇದು ಜರ್ಮಿನೇಟ್ ಆಗಿರೋದು.
ಇದು almost one and half week ಆಗಿದೆ ಸರ್ ಇದು.
Okay okay
One and half week to two weeks ಆಗಿದೆ.
ಹ್ಮ್
ಸೊ ಇದು ಇವಾಗ most of the plants ready for transplantation.
Okay
Okay, so ನೀವು ಟ್ರಾನ್ಸ್ಪ್ಲಾಂಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಸೊ ಇವಾಗ ಇದೇ ಇದೇ ಸ್ಟೇಜಲ್ಲಿ ನಾವು ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡ್ಬೋದು.
ಹಾ ಹೌದು, ಇದೇ ಈ ಸ್ಟೇಜ್ ಬಂದಾದ್ಮೇಲೆ ನೀವು ಟ್ರಾನ್ಸ್ಫರ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು.
ಯಾಕೆಂದ್ರೆ ಇದು ಸಣ್ಣದು ಒಂದೇ ಎಲೆ ಇದೆ, ರೋಡ್ ಹಾಕ್ರೆ ಒಣಗೋಗೋದು ಆತರ.
ಆ, ಇಲ್ಲ ಇಲ್ಲ ಸೊ ಇದು ಏನಂತ ಹೇಳಿದ್ರೆ, ನೀವು ಟ್ರಾನ್ಸ್ಫರ್ ಮಾಡಾದ್ಮೇಲೆ ನ್ಯೂಟ್ರಿಯೆಂಟ್ಸ್ ಆಡ್ ಮಾಡ್ದಲೆ ಮತ್ತೆ ಡೈರೆಕ್ಟ್ ಸನ್ಲೈಟಿಗೆ ಇಡ್ದಲೆ ಇಟ್ಟರೆ ಮಾಡ್ಬೋದು.
ಓಕೆ ಓಕೆ ಸೊ
ಸೊ ಇವಾಗ ನೀವು ನೋಡ್ಬೋದು, ಇದು ಅದೇ almost two and half to three feet tube ತಗೊಂಡು ಆ, ಈ ತರ ಹೋಲ್ಸ್ ಮಾಡ್ಕೊಂಡಿದೀವಿ.
ಸೊ ಇದು ಡ್ರಿಲ್ಲಿಂಗ್ ಮಿಷಿನ್ ಇಂದ ಹೋಲ್ ಮಾಡ್ಕೋಬೇಕು.
ಆ, ಹೌದು, ನಾರ್ಮಲ್ ಡ್ರಿಲ್ಲಿಂಗ್ ಮಿಷಿನ್ ಅಲ್ಲಿ ಈ ತರದ್ ಒಂದು ಬಿಟ್ ಸಿಗುತ್ತೆ.
ಓಕೆ
ಸೊ ಆ ಬಿಟ್ ಯೂಸ್ ಮಾಡ್ಕೊಂಡು ಡ್ರಿಲ್ ಮಾಡ್ಕೊಂಡಿರೋದು.
ಓಕೆ
ಸೊ ಆಮೇಲೆ ಇಲ್ಲಿ ಎರಡು ಎಂಡ್ ಕ್ಯಾಪ್ ಹಾಕೊಂಡಿರೋದು, P V C solvent use ಮಾಡಿ.
ಹ್ಮ್ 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 ಓಕೆ
ಸೊ ಆಮೇಲೆ ಈ ನೆಟ್ ಪಾಟ್ ಏನಿರುತ್ತೆ ಅದನ್ನ ಈ ತರ ನೀವು ಪ್ಲೇಸ್ ಮಾಡ್ಬೋದು.
ಓಕೆ
ಸೊ ಹೌದು ಹೌದು, ವಾಟರ್ ಹಾಕೋಕ್ಕೂ ಮುಂಚೆನೆ ಇದನ್ನ ಪ್ಲೇಸ್ ಮಾಡ್ಕೊಳ್ಳೋದು.
ವಾಟರ್ ಹಾಕೋದ್ಕಿಂತ ಮುಂಚೆನೆ ಪ್ಲೇಸ್ ಮಾಡಿದ್ರೆ. ಓಕೆ
ಸೊ ಅದಾದ್ಮೇಲೆ ಆ, ನೀವೇನ್ ಮಾಡ್ಬೋದು ಅಂದ್ರೆ, ಇದು with along with the roots ಇದನ್ನ ಈ ತರ ತೆಗೆದು ಫಸ್ಟ್ ಹಿಂಗೆ ಇಟ್ಕೊಳ್ಳೋದು.
okay ಓಕೆ
ಓಕೆ, ಸೊ ಈ ತರ ಹೌದು ಹೌದು, ಒಂದು ಅಥವಾ ಎರಡು ಯೂಸ್ ಮಾಡ್ಕೋಬಹುದು.
ಸೊ ಒಂದೊಂದು ಪಾಟ್ಗೆ ಒಂದೊಂದು ಪ್ಲಾಂಟ್, ಆದ್ರೆ ಒಂದೇನಾರ ಹಾಳಾದ್ರೂ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಅನ್ನೋದಕ್ಕೆ.
ಹೌದು ಹೌದು, ಕರೆಕ್ಟ್.
ಓಕೆ
ಒಂದು ಅಥವಾ ಎರಡು ಲಿಮಿಟ್ ಏನಕ್ಕೆ ಮಾಡ್ಬೇಕು ಅಂದ್ರೆ ಇದು ಸ್ಪ್ರೆಡ್ ಆಗುತ್ತೆ, ನಾನು ಅವಾಗ್ಲೇ ತೋರ್ಸಿದ್ನಲ್ಲ, ಸೊ ದೊಡ್ಡದಾಗುತ್ತೆ.
ಓಕೆ ಸೊ ಇದೇನಿದೆ ಇದು?
ಸೊ ಇದು ಒಂದು ಫ್ಲೈ ಆಶ್ ಅಂತ.
ಓಕೆ
ಸೊ ಇದು ಇಂಡಸ್ಟ್ರಿಯಲ್ ವೇಸ್ಟ್ ಇಂದ ಮಾಡಿರ್ತಾರೆ.
ಓಕೆ
ಸೊ ಇದು just for support.
Okay plant hold ಆಗೋಕ್ಕೆ ಸಪೋರ್ಟ್.
ಹೌದೌದು, ಇದರಿಂದ ನ್ಯೂಟ್ರಿಷನ್ ಏನು ಸಿಗಲ್ಲ, just for support purpose ಇದನ್ನ ಯೂಸ್ ಮಾಡ್ತೀವಿ.
Okay ಓಕೆ
ಸೊ ನೀವು ನೋಡ್ಬೋದು ಈ ತರ ಹಾಕೋಬೇಕು ಇದನ್ನ.
ಓಕೆ
ಸೊ ಆದಷ್ಟು ಫುಲ್ ಎಂಟೈರ್ ಏನಿರುತ್ತೆ ನೆಟ್ ಪಾಟ್ ಆದಷ್ಟು ತುಂಬಿಸ್ಬೇಕು.
ಹಾ ಓಕೆ
ಸೊ ಈ ತರ ಮಾಡ್ಕೊಂಡಾದ್ಮೇಲೆ ಎಂಟೈರ್ ಇದೆಲ್ಲ ನಾಲ್ಕೈದು ರೋಗ್ ಮಾಡ್ಕೊಂಡಾದ್ಮೇಲೆ ನೀರ್ ಹಾಕೋಬಹುದು.
ಹ್ಮ್ ಓಕೆ
ಇದಕ್ಕೆ almost almost two litres water ಹಿಂಗೆ ಆಡ್ ಮಾಡ್ಬೇಕು.
ಓಕೆ ಸ್ಯಾಟರ್ಡೆ ಸಂಡೇ ಮನೇಲಿ ಕೂತು ಬೋರ್ ಹಿಡಿಯೋದ್ಕಿಂತ ಈ ತರ ಒಂದಷ್ಟು ಸೆಟಪ್ ಮಾಡ್ಕೊಂಡು ನಮ್ಮದೇ ಆದ ಸೊಪ್ಪುಗಳನ್ನ ಬೆಳ್ಕೊಂಡು ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡೋದ್ರಿಂದ ಇವಾಗ ನಮ್ಮ ಮೈಂಡ್ ಫ್ರೀ ಆಗುತ್ತೆ.
ಹೌದು
ಸೊ ನಮ್ಗೆ ಎಂಗೇಜ್ ಆಗೋಕ್ಕೂ ಕೂಡ ಒಂದು ಆಪ್ಷನ್ ಸಿಗುತ್ತೆ ಅಂತ ತುಂಬಾ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಇವ್ರ ಮನೆಯಲ್ಲಿ.
ಹೌದು.
ಸೊ ಮತ್ತೆ ನಾವು ನೋಡ್ಬೋದು ಲೈಕ್ ಪುದೀನ ಸೊಪ್ಪಾಗ್ಲಿ ಪಾಲಕ್ ಸೊಪ್ಪಾಗ್ಲಿ ಎಷ್ಟು ಇವನ್ ಮಣ್ಣಲ್ಲೂ ಇವನ್ ಆ ಹೆಲ್ತಿಯಾಗಿ ನೋಡಿರಲ್ಲ ನಾವು, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಯಾರ್ಯಾರು ಟೆಕ್ಕಿಗಳು ಇರ್ತೀರಾ ಅಥವಾ ಮನೆಯಲ್ಲಿ ನಿಮ್ಗೆ ಟೆರೆಸ್ ಇರಲ್ಲ ಅಥವಾ ಬಾಲ್ಕನಿ ಇರಲ್ಲ ಆ ಅಂತವ್ರು ವಿಂಡೋನ ಯೂಸ್ ಮಾಡಿ ಆ ವಿಂಡೋದಲ್ಲೇ ಪೈಪ್ಗಳನ್ನ ಅಡ್ಜಸ್ಟ್ ಮಾಡಿ ಅಲ್ಲೂ ಕೂಡ ಒಂದು ಹವ್ಯಾಸ ಇರುತ್ತೆ, ಒಂದು ಹಾಬಿ ಅಂತ ಇರುತ್ತೆ, ನಾನು ಗಿಡಗಳನ್ನ ಬೆಳೆಸ್ಬೇಕು ಅಥವಾ ಒಂದಷ್ಟು ಪ್ಲಾಂಟ್ಗಳನ್ನ ನಮ್ಮನೇಲಿ ಇಡ್ಬೇಕು ಅಂತ ಏನೋ ಇರ್ತಾರೆ. ಸೊ ಅವ್ರಿಗೆಲ್ಲ ಇದೊಂದು ಆಪ್ಷನ್ಸ್ ತುಂಬಾ ಹೆಲ್ಪ್ಫುಲ್ ಅಂತ ಅನ್ ಅನ್ಕೋಬಹುದು. ಇದನ್ನು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ, ತುಂಬಾ thank you.
ನಮಸ್ಕಾರ.
ಸೊ ನೀರಲ್ಲಿ ಗಿಡನ ಯಾವ ತರ ಬೆಳೆಯೋದು, ಅದಕ್ಕೆ ಯಾವ್ಯಾವ ಮೆಥಡ್ ಇದೆ, ಮತ್ತೆ ಅದಕ್ಕೆ ಏನೇನ್ ನ್ಯೂಟ್ರಿಯೆಂಟ್ ಕೊಡ್ಬೇಕು, ಮತ್ತೆ ಸ್ಟೆಪ್ ಬೈ ಸ್ಟೆಪ್ ಫ್ರಮ್ ಅದು ಬೀಜ ಯಾವ ತರ ಹಾಕಿ ಅದನ್ನ ಮೊಳಕೆ ಹೊಡಿಸಿ ಅದನ್ನ ಹೆಂಗ್ ಟ್ರಾನ್ಸ್ಫರ್ ಮಾಡೋದು, ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ. ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ಇದೇ ರೀತಿ ವಿಡಿಯೋಗಳಿಗಾಗಿ ಸ್ಟೇ ಟ್ಯೂನ್ ಟು ಬದುಕು ಯೂಟ್ಯೂಬ್ ಚಾನಲ್.